ಶಾಸಕ ಲಕ್ಷ್ಮಣ ಸವದಿ ಸಹಕಾರದಿಂದ ಜೈ ಹನುಮಾನ್ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಹದಿನೈದು ಲಕ್ಷ ಐದು ಸಾವಿರ ಲಾಭದಲ್ಲಿದೆ, ಅಧ್ಯಕ್ಷ ಮಹದೇವ ಕೋರೆ. ರೈತರ, ಆಡಳಿತ ಮಂಡಳಿ ಸದಸ್ಯರ ಮತ್ತು ಸಿಬ್ಬಂದಿಗಳ ಸಹಕಾರದ ಪರಿಣಾಮ ಜೈ ಹನುಮಾನ್ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಆರ್ಥಿಕ ಕ್ಷೇತ್ರದಲ್ಲಿ ಲಾಭದಲ್ಲಿ ಮುನ್ನಡೆಯುತ್ತಿದೆ ಎಂದು ಸಹಕಾರ ಸಂಘದ ಅಧ್ಯಕ್ಷ ಮಹದೇವ ಕೋರಿ ಹೇಳಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಮದಬಾವಿ ಗ್ರಾಮದ ಜೈ ಹನುಮಾನ್ ಸಹಕಾರ ಸಂಘದ ಎಂಟನೇ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಏಳ್ನೂರ ಐವತ್ಮೂರು ಸದಸ್ಯರನ್ನೊಳಗೊಂಡ ಈ ಸಹಕಾರ ಸಂಘ ರೈತರಿಂದ ಎರಡು ಕೋಟಿ ಅರವತ್ತೊಂಬತ್ತು ಲಕ್ಷಕ್ಕೂ ಅಧಿಕ ಪ್ರಮಾಣದಲ್ಲಿ ಠೇವು ಮತ್ತು ಬಿಡಿಸಿಸಿ ಬ್ಯಾಂಕ್ನಿಂದ ಮೂರು ಕೋಟಿ ಆರು ಲಕ್ಷಕ್ಕೂ ಹೆಚ್ಚು ಪ್ರಮಾಣದಲ್ಲಿ ಪಡೆದ ಪತ್ತಿನ ಸಹಕಾರದಿಂದ ರೈತ ಸದಸ್ಯರಿಗೆ ವಿವಿಧ ಯೋಜನೆಯಡಿ ಐದು ಕೋಟಿ ನಲವತ್ತೈದು ಲಕ್ಷ ರೂಪಾಯಿಗಳನ್ನ ಸಾಲ ವಿತರಿಸಲಾಗಿದೆ ಎಂದ ಅವರು, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸಹಕಾರಿ ಸಂಘ ಹದಿನೈದು ಲಕ್ಷ ಐದು ಸಾವಿರಕ್ಕೂ ಹೆಚ್ಚು ಲಾಭ ಗಳಿಕೆ ಮಾಡಿದೆ ಎಂದರು. ಅಥಣಿ ಶಾಸಕ, ಬಿಡಿಸಿಸಿ ಬ್ಯಾಂಕ್ನ ಹಿರಿಯ ನಿರ್ದೇಶಕರಾದ ಲಕ್ಷ್ಮಣ ಸವದಿಯವರ ಸಹಕಾರದಿಂದಲೇ ನಮ್ಮ ಸಹಕಾರ ಸಂಘಕ್ಕೆ ಬಿಡಿಸಿಸಿ ಬ್ಯಾಂಕ್ನಿಂದ ದೊಡ್ಡ ಪ್ರಮಾಣದಲ್ಲಿ ಪತ್ತು ಮಂಜೂರಾಗಿದೆ ಎಂದ ಅವರು, ನಮ್ಮ ಸಹಕಾರಿ ಸಂಘ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಹತ್ತೊಂಬತ್ತು ಕೋಟಿಗೂ ಹೆಚ್ಚು ಆರ್ಥಿಕ ವ್ಯವಹಾರ ನಡೆಸುವ ಮೂಲಕ ದಾಖಲೆ ಮಾಡಿದೆ. ಸಂಘದಿಂದ ಸಾಲ ಪಡೆದ ಎಲ್ಲ ಸದಸ್ಯರು ಸರಿಯಾದ ಸಮಯಕ್ಕೆ ಸಾಲ ಮರುಪಾವತಿಸಿ ಎಂದು ಕರೆ ನೀಡಿದರು.
ನಮ್ಮ ಬ್ಯಾಂಕ್ ಈ ವರ್ಷ ಹದಿನೈದು ಲಕ್ಷ ಮ್ಯಾಗ ಚಿಲ್ಲರ ಲಾಭ ಆಗೈತೆ. ಯಾಕಂದ್ರೆ ನೀವು ಕರೆಂಟ್ ತುಂಬೋದಾಗ್ಲಿ ತೆಗೀದಾಗ್ಲಿ, ನಾವು ಬ್ಯಾಂಕ್ ಎಂಟು ವರ್ಷ ಚಾಲೂ ಮಾಡಿದ ಹಿಡಿದು ನಮ್ಮಲ್ಲಿ ಒಟ್ಟು ಕಟ್ಬಾಕಿ ಇದ್ದವ್ರಂದ್ರೆ ಒಂದು ಹದಿನೈದಾಗ್ಲಿ ಇಪ್ಪತ್ತು ಮಂದಿ ಇಷ್ಟ ಅದಾರೆ. ಇಲ್ಲಿಗ ನೂರಕ್ಕೆ ತೊಂಬತ್ತರ ಮಟ್ಟಕ್ಕೆ ನಮ್ಮೆಲ್ಲ ವ್ಯವಹಾರ ಕ್ಲಿಯರ್ ಐತಿ, ಎಲ್ಲರೂ ತೆಗೆದ ತುಂಬದ. ಅದಕ್ಕೆ ನಿಮ್ಮ ರೈತರ ವ್ಯವಹಾರ ಚಲೋ ಇದ್ರೆ ನೀವು ರಾತ್ರಿ ಬಾರಾಕ ಬಂದ್ರ ಸುಖ ನಮ್ಗೆ ಫೋನ್ ಹಚ್ಚಿ ಮ್ಯಾನೇಜರ್ ಹೇಳಿಸುಕ ನಾವು ಎನಿ ಟೈಮ್ ರಾತ್ರಿ ಸುಖ ನಿಮ್ಗೆ ರೊಕ್ಕ ತೆಗೆದು ಕೊಡ್ತೀವಿ. ನಮಗ ನಿಮ್ಗ ಹೇಗೆ ಬರ್ತದೆ. ನಾವಿಂದ ನಮ್ಮಲ್ಲಿ ಸೊಸೈಟಿ, ಆ ಸೊಸೈಟಿ ಇಂದಿಗೆ ಇಲ್ಲಂದ್ರೆ ಒಂದು ಐವತ್ತು ಅರವತ್ತು ವರ್ಷ ಅವ್ರು ಇನ್ನಾಗಲೇ ಬಳಕೆ ಸಾಲ ಒಂದು ಲಕ್ಷ ರೂಪಾಯಿ ಕೊಡಂಗಿಲ್ಲ, ನಿಮಗೆ ಎಲ್ಲರಿಗೂ ಬರ್ತೈತಿ. ಆದ್ರೆ ನಾವು ಇಂದ ಐದು ಲಕ್ಷ, ಆರು ಲಕ್ಷ, ಹತ್ತು ಲಕ್ಷ ತನಕ ನಿಮಗ ನಾವು ಲೋನ್ ಕೊಡ್ತೀವಿ.
ಈಗ ಸದ್ಯಕ್ಕೆ. ಅದು ನಿಮಗೆ ಯಾರಿಗೆ ತ್ರಾಸ ಮಾಡಂಗಿಲ್ಲ, ಎಡ್ತಾಕ್ಸಂಗಿಲ್ಲ. ನೀವು ಕರೆಕ್ಟ್ ನಮ್ಗೆ ತುಂಬಾ ಇದ್ರಲ್ಲೂ ಆನ್ the spot ನಾವು ನಿಮಗೆ ಒಂದು ಹತ್ತು ಲಕ್ಷ ರೂಪಾಯಿ ಲೋನ್ ಕೊಡ್ತೀವಿ. ಯಾಕಂದ್ರೆ ಬರೀ ನಾವು ಎಂಟು ವರ್ಷದಾಗ ನಿಮ್ಮ ಸರ್ಕಾರದಿಂದ ನಮ್ಮದು ಬ್ಯಾಂಕ್ ಸೊಸೈಟಿ ಬೆಳೆ ಸಾಧ್ಯ ಇದೆ. ಅದಕ್ಕೆ ನಮ್ಮ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರಾದಂಥ ಲಕ್ಷ್ಮಣನ ಸವದಿ ಅವರಾಗಲಿ ನಮಗ ಸೊಸೈಟಿ ಬದಲು ಬಹಳ ಸಹಕಾರ ಮಾಡ್ಯಾರ. ಈಗ ಮೊನ್ನೆ ಈಗ ಮೊನ್ನೆ ನಮಗ ನಾವು ವಾದ್ನೆ, ಯಾಕಂದ್ರೆ ಇದು ರಾಜಕೀಯ ಬೇರೆ ಐತ್ರಲ್ಲ, ನಾವೊಂದು ಪಕ್ಷದಾಗ ಅವರೊಂದು ಪಕ್ಷದಾಗ, ಲೋನ್ ಕೊಡೋದಾಗ್ಲಿ ಪತ್ರ ಕೊಡೋದಾಗ್ಲಿ ಬಹಳ ವಿಚಾರ ಮಾಡ್ತಾರೆ. ಆದ್ರೆ ಲಕ್ಷ್ಮಣ ಸವದಿಯವ್ರ ಮೊನ್ನೆ ಹೋದಾಗ ನಮಗೆ ಸೊಸೈಟಿದ ಪತ್ತ ಐತ್ರಿ, ಮತ್ತ ಆದಷ್ಟು ಮಾಡಿ ಕೊಡ್ಬೇಕ್ರಿ ನಿಮ್ಮ ಅದೇ ಮಾಡು ಅಂತಂದ್ರು. ಯಾವಾಗ ಬೇಕಾದ್ರೆ ಕಳಿಸ್ರಿ ಮಾಡು ಅಂತಂದ್ರು. ಮೊನ್ನೆ ಮಾದ್ನಿ ಅವ್ರ ಫೋನ್ ಮಾಡಿ ನನಗೆ ಹೇಳಿದ್ರು, ಅವ್ರ ಸಾಹೇಬ್ರು ಫೋನ್ ಮಾಡಿ ಹೇಳಿದ್ರು, ಮದ್ಮಾರ್ ಮಹಾದೇವ್ ಕೋರೆ ಆದವರು ಸೊಸೈಟಿಗೆ ಅವ್ರು ಮ್ಯಾಕ್ಸಿಮಮ್ ಎಷ್ಟು ಬೇಕಾಟ ಅವ್ರಿಗೆ ಸಹಕಾರ ಮಾಡಂತ ಹೇಳಿದ್ರು. ಅದಕ್ಕೆ ಈ ಸಂದರ್ಭದಾಗ ಅವ್ರಿಗೆ ನಾ ಧನ್ಯವಾದ ಹೇಳಕ್ ಬಯಸ್ತೇನೆ.
ಸಭೆಯಲ್ಲಿ ನಿರ್ದೇಶಕ ಮಂಡಳಿ ಸದಸ್ಯರಾದ ದಾದಾ ಸಾಬ್ ಮೇತ್ರಿ, ಹನುಮಂತ ತೋಡಕರ, ಸಿದ್ದಪ್ಪ ಪೋತದಾರ, ಮಹದೇವ ಕಾಂಬ್ಳೆ, ಮಹದೇವ ಮಾಳಿ, ಮಾರುತಿ ಪಾಟೀಲ, ಬಾಹುಬಲಿ ಡಿಗ್ರಜ, ವಿಜಯಾನಂದ ಮೇತ್ರಿ, ಬಾಳಪ್ಪ ಮೇತ್ರಿ, ಸುಮಿತ್ರಾ ಪಾಟೀಲ ಸೇರಿದಂತೆ ಸಹಕಾರ ಸಂಘದ ಸದಸ್ಯರು, ಸಿಬ್ಬಂದಿ ಉಪಸ್ಥಿತರಿದ್ದರು. ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪರಶುರಾಮ್ ಬಾಡಗಿ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಅಢಾವಿ ಪತ್ರಿಕೆ ಓದಿದರು. ರಾಹುಲ್ ಮಾಲಗಾರ ನಿರೂಪಿಸಿದರು. ಸತೀಶ್ ಕೋಳಿ, News Fast Chikkodi.